ಧರ್ಮಸ್ಥಳದಲ್ಲಿ ನಡೆದ ಘರ್ಷಣೆ ಕುರಿತು ಪ್ರತ್ಯೇಕ ಕೇಸ್ ದಾಖಲಾಗಿದೆ. ಘಟನೆ ಬಗ್ಗೆ ಪ್ರತ್ಯೇಕ ಕೇಸ್ ದಾಖಲಿಸಿಕೊಂಡ ಪೊಲೀಸರು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ಆದಂತಹ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರತ್ಯೇಕ ಪ್ರಕರಣ ದಾಖಲಿಸಲಾಗಿದೆ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ, ವಾಹನಗಳಿಗೆ ಹಾನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಕೇಸ್ ದಾಖಲಾಗಿದೆ. ಖಾಸಗಿ ಸುದ್ದಿವಾಹಿನಿಯ ವರದಿಗಾರನ ಮೇಲೂ ಕೂಡ ಹಲ್ಲೆ ನಡೆಸಲಾಗಿದೆ. ವರದಿಗಾರನ ಮೇಲೆ ನಡೆದಂತಹ ಹಲ್ಲೆ ಸಂಬಂಧ ಪ್ರಕರಣ ದಾಖಲಾಗಿದೆ. ಧರ್ಮಸ್ಥಳ ಪಾಂಗಾಳ ಧರ್ಮಸ್ಥಳ ಆವರಣದಲ್ಲಿ ಆಗಿರುವಂತಹ ಗಲಾಟೆ ಏನಿದೆ, ಧರ್ಮಸ್ಥಳದ ಪಾಂಗಾಳ ಎಂಬ ಪ್ರದೇಶ ಧರ್ಮಸ್ಥಳ ಠಾಣಾ ಆವರಣದಲ್ಲಿ ಆಗಿರುವಂತಹ ಘಟನೆ. ಇನ್ನು ಆಸ್ಪತ್ರೆ ಬಳಿ ಗುಂಪು ಸೇರಿದಂತ ಬಗ್ಗೆನೂ ಕೂಡ ಕೇಸ್ ದಾಖಲಾಗಿದೆ. ವಿಡಿಯೋ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಳ್ಳೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಯಾರೆಲ್ಲ ಇದ್ರು ಅಲ್ಲಿ, ಯಾವ ಕಾರಣಕ್ಕಾಗಿ ಜಮಾವಣೆ ಆಗಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕೇಸ್ ದಾಖಲಾಗುವಂತಹ ಸಾಧ್ಯತೆ ಇದೆ. ಆದರೆ ಸದ್ಯಕ್ಕೆ ಧರ್ಮಸ್ಥಳ ಆದಂತಹ ಘಟನೆ ಕುರಿತು ಪ್ರತ್ಯೇಕ ಕೇಸ್ ದಾಖಲಾಗಿದೆ. ಘಟನೆ ಬಗ್ಗೆ ಪ್ರತ್ಯೇಕ ಕೇಸ್ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಆದಂತಹ ಹಲ್ಲೆ ಹಾಗೆ ವಾಹನಗಳಿಗೆ ಹಾನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಾಗೆ ಖಾಸಗಿ ಸುದ್ದಿವಾಹಿನಿ ವರದಿಗಾರನ ಮೇಲೂ ಕೂಡ ಹಲ್ಲೆ ನಡೆಸಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಕೇಸ್ ದಾಖಲಿಸಲಾಗಿದೆ. ಹಲ್ಲೆ ಸಂಬಂಧ ಪ್ರಕರಣ ದಾಖಲಾಗಿದೆ. ಧರ್ಮಸ್ಥಳದ ಪಾಂಗಾಳ ಎಲ್ಲಿ ಆಗಿರುವಂತಹ ಘಟನೆ, ಧರ್ಮಸ್ಥಳ ಠಾಣಾ ಆವರಣದಲ್ಲಿ ಆಸ್ಪತ್ರೆ ಬಳಿ ಸಾಕಷ್ಟು ಜನ ಗುಂಪು ಸೇರಿದ್ರು. ಅಲ್ಲೂ ಕೂಡ ಪೊಲೀಸರ ನಡುವೆ ಹಾಗೆ ಪ್ರತಿಭಟನಾಕಾರರ ನಡುವೆ ವಾಗ್ವಾದ ಆಯಿತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ವಿಡಿಯೋ ಪರಿಶೀಲಿಸಿ ಕೇಸನ್ನ ದಾಖಲಿಸಿಕೊಳ್ಳೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಅಂದ್ರೆ ಪೊಲೀಸರ ಜೊತೆನೆ ಪ್ರತಿಭಟನಾಕಾರರು ವಾಗ್ದಾಳಿಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಲಘು ಲಾಠಿ ಪ್ರಹಾರವನ್ನ ಕೂಡ ನಡೆಸಲಾಯಿತು. ಸದ್ಯಕ್ಕೆ ಈ ವಿಡಿಯೋ ಆಧರಿಸಿ ಮತ್ತೊಂದು ಕೇಸ್ ದಾಖಲಿಸುವಂತಹ ಸಾಧ್ಯತೆ ಇದೆ. ಇನ್ನು ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆ ಎದುರು ನೂರಾರು ಜನರು ಜಮಾವಣೆಯಾಗಿದ್ದಾರೆ, ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರು ಜನರು ಜಮಾವಣೆಯಾಗಿದ್ದಾರೆ. ಯೂಟ್ಯೂಬರ್ಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಆಧಾರರಹಿತ ಆರೋಪ ಮಾಡ್ತಾ ಇದ್ದಾರೆ ಯೂಟ್ಯೂಬರ್ಗಳು, ಹೀಗಂತ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ದಕ್ಷಿಣ ಕನ್ನಡ SP doctor Arun ಪ್ರತಿಭಟನಾಕಾರರ ಮನವೊಲಿಸಿದ್ದಾರೆ. SP doctor Arun ಅಂದ್ರೆ SP ಬರೋವರೆಗೂ ಕೂಡ ನಾವು ಈ ಜಾಗದಿಂದ ಹೋಗೋದಿಲ್ಲ ಅಂತ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು.
ಖುದ್ದಾಗಿ SP ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಪ್ರತಿಭಟನಾಕಾರರ ಮನವೊಲಿಸಿದ್ದಾರೆ. ಯೂಟ್ಯೂಬರ್ಗಳು ವಿನಾಕಾರಣ ಆಧಾರರಹಿತವಾಗಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಅಂತವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹವನ್ನ ಮಾಡ್ತಾ ಇದ್ರು. ಇನ್ನು ಸ್ಥಳಕ್ಕೆ SP Arun ಭೇಟಿ ನೀಡಿದ್ರು. ಪ್ರತಿಭಟನಾಕಾರರ ಮನವೊಲಿಸಿದ್ದಾರೆ. ಯಾರ್ಯಾರ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತವರ ವಿರುದ್ಧ ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ಳೋದಾಗಿ ಭರವಸೆ ನೀಡಿದ ನಂತರ ಸದ್ಯ ಮಟ್ಟಿಗೆ ಪರಿಸ್ಥಿತಿ ಸ್ವಲ್ಪ ಹತೋಟಿಗೆ ಬಂದಿದೆ. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆಗೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಮಾತುಕತೆ ನಡೆಸಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ SP, ಕೇಳೋಣ ಬನ್ನಿ.
ದಕ್ಷಿಣ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಡಾಕ್ಟರ್ ಅರುಣ್ ಅವರು ನಮ್ಮ ಜೊತೆ ಎಣ್ಣೆ ಮಾತಾಡೋಣ. ಸರ್, ಇವತ್ತು ಏನೋ ಒಂದು ಘಟನೆ ನಡೀತು, ಈಗ ಹೇಗಿದೆ ಸರ್ ಪರಿಸ್ಥಿತಿ? ಮತ್ತೆ ಏನಾದ್ರು ಹೆಚ್ಚಿನ ಡೆಪ್ಲಾಯ್ಮೆಂಟ್ ಏನಾದ್ರು ಇರುತ್ತಾ ಹೇಗೆ?
ಈಗ ನೈಟು ತಾವು ಎಲ್ಲ ಪರಿಸ್ಥಿತಿಯನ್ನು ನೋಡಬಹುದು. ಅಲ್ಲಿ ಎಲ್ಲ ನಾರ್ಮಲ್ ಇದೆ. ಕ್ಯಾಮ್ರಾ ಆ ಕಡೆ ತಿರುಗಿಸಿದ್ರೆ ಎಲ್ಲರಿಗೂ ಕಾಣಿಸುತ್ತೆ. We have anyway night deployed additional men. ನಾಳೆ ಬೆಳಗ್ಗೆನೂ SIT ತಂಡಕ್ಕಿಂತ ಅಡಿಷನಲ್ ಆಗಿ ಲೋಕಲ್ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ಗೆ ಅನುಗುಣವಾಗಿ ಎಕ್ಸ್ಟ್ರಾ ಮೆನ್ನನ್ನು ಡಿಪ್ಲಾಯ್ ಮಾಡ್ತೀವಿ ನಾವು.
ಸೊ ಈಗ ಒಟ್ಟು ಅಂದರೆ FIRಗಳು ಎಷ್ಟಾಗಿದೆ ಮತ್ತು ಯಾರನ್ನಾರು ವಶಕ್ಕೆ ಪಡೆದಿದ್ದಾರೆ ಹೇಗೆ?
ಇದು ನಾವು ಇನ್ನೂ ವಿಡಿಯೋಗಳನ್ನು ಅನಲೈಸ್ ಮಾಡ್ತಾ ಇದ್ವಿ. ಅವ್ರು ಎಷ್ಟು ದೂರು ಕೊಡ್ತಾರೋ ಅದನ್ನು ಪರಿಶೀಲನೆ ಮಾಡಿ ಮತ್ತೆ ಅದರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಎಷ್ಟು ಎಂದು ಈಗ ಲೆಕ್ಕ ಇಲ್ಲ, ಬಟ್ ಅವ್ರು ಎಷ್ಟು ದೂರು ಕೊಡ್ತಾರೆ ಮತ್ತೆ ನಾವು ವಿಡಿಯೋಗಳನ್ನು ಪರಿಶೀಲನೆ ಮಾಡ್ತೀವಿ. ಅದರಲ್ಲಿ ಏನೋ ಕೃತ್ಯ ಕಂಡು ಬಂದರೆ ಮತ್ತೆ ನಾವು ಅದನ್ನ ಪ್ರಕಾರ ಕ್ರಮ ತಗೊಳ್ತೀವಿ.
ಅಂದರೆ ಈಗ ಆರಂಭಿಕ ಹಂತದಲ್ಲಿ ಈಗ ಅಂದರೆ ಗಲಾಟೆ ಕಾರಣ ಏನು ಟ್ರಿಗರ್ ಆಯಿತು ಅಂತೇಳಿ ಏನಾದ್ರು ಮಾಹಿತಿ ಸಿಕ್ಕಿದೆಯಾ ಅಂತ?
ಅದು ಇವರು ಹೇಳುವ ಪ್ರಕಾರ ಒಂದು ಕಡೆ ಯೂಟ್ಯೂಬರ್ಸ್ ನಮ್ಮ freedom of speech and expression ಇದೆ, ನಾವು ಮಾಡ್ತೀವಿ ಎಂದು ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಕಡೆ ಅವರು ಇಲ್ಲ, ಇದು ನಮ್ಮ ಊರಿಗೆ ಸ್ಪಾಯ್ಲ್ ಆಗ್ತಾ ಇದೆ, ಡಿಫೇಮ್ ಆಗ್ತಾ ಇದೆ ಎಂದು ಇನ್ನೊಂದು ಕಡೆ. ಈ ಒಂದು ರೀಸನಿಂದ ಗಲಾಟೆಯಾಗಿರೋದು ಪ್ರಥಮವಾಗಿ ಕಂಡು ಬಂದಿದೆ. But generally freedom of speech and expression ಎಲ್ಲರಿಗೂ ಇದೆಯೇ. ಸೊ ಅದಕ್ಕೆ ಯಾರನ್ನು ಅಡ್ಡ ಹಾಕಿದರೆ then we have to take action on them. ಅದರ ಬಗ್ಗೆ ಮುಂದೆ ವೆರಿಫೈ ಮಾಡಿ whatever complaint is given, we will take action accordingly.
So ಈಗ ಒಂದು 4-5 ಜನ ಗಾಯಾಳುಗಳು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಸರ್, ಹೇಗೆ ಅದರ ಪರಿಸ್ಥಿತಿ ಹೇಗಿದೆ ಅಂತೆಲ್ಲ ಔಟ್ ಆಫ್ ಡೇಂಜರಸ್ ಇದೆ ಹೇಗೆ?
ಎಸ್, 4 ಜನ ಅಡ್ಮಿಟ್ ಆಗಿದ್ದಾರೆ. 3 ಜನ ಒಂದು ಯೂಟ್ಯೂಬರ್ಸ್, ಒಂದು ಸೈಡ್ ಸುವರ್ಣ ಚಾನೆಲ್, ಇಬ್ಬರು ಬೇರೆ ಬೇರೆ ಆಪೋಸಿಟ್ ಪಾರ್ಟೀಸ್ ಅಸಾಲ್ಟ್ ಮಾಡಿದ್ದಾರೆ ಎಂದು ದೂರನ್ನು ಕೊಡ್ತಾ ಇದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ನಾವು ಕ್ರಮ ತಗೊಳ್ತೀವಿ. ಬಟ್ ಡಾಕ್ಟರ್ ಹತ್ರ ಮಾತಾಡಿರುವಾಗ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನಲ್ಲಿ ಅದು ಸಿಂಪಲ್ ಇಂಜುರಿ ಥರ ಇದೆ ಎಂದು ಹೇಳಿದ್ದಾರೆ. ಸಬ್ಸಿಕ್ವೆಂಟ್ಲಿ what ever doctor ವರದಿ ಕೊಡ್ತಾರೆ ಅದರ ಮೇಲೆ ಕ್ರಮ ತಗೊಳ್ತೀವಿ.
ಸೊ ನಾಳೆ ಎಂದಿನಂತೆ ಈ SIT ಕಾರ್ಯಾಚರಣೆ ಮುಂದುವರಿಯುತ್ತೆ, ಸೆಕ್ಯೂರಿಟಿ ಸೇಮ್ ಇರುತ್ತೆ ಹೇಗೆ ಅಂತ ಸರ್?
ಇಲ್ಲ, ಸೆಕ್ಯೂರಿಟಿ ಅಡಿಷನಲ್ ಆಗಿ ಕರ್ಸ್ಕೊಳ್ತೀವಿ. Because SIT ತಂಡಕ್ಕೆಂದು ಅವರ ಇನ್ವೆಸ್ಟಿಗೇಷನ್ ತೊಂದರೆ ಆಗಬಾರ್ದು ಎಂದು ಅಡಿಷನಲಿ ನಾವು ಎಕ್ಸ್ಟ್ರಾ ಮೆನ್ ಡಿಪ್ಲಾಯ್ ಮಾಡಿದ್ವಿ. ಈಗ ಮತ್ತೆ ಇದು ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಯಾವುದು ಆಗಬಾರ್ದು SIT investigation ಟೈಮ್ನಲ್ಲಿ ಎಂದು we will deploy additional forces.
So ಇದಿಷ್ಟು SP Arun ಅವರು ಹೇಳ್ತಾ ಇರೋಂಥದ್ದು. ಕ್ಯಾಮ್ರಾಮ್ಯಾನ್ ರಾಮು ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Dharmasthala.
ಎಸ್, ಇವತ್ತು ಧರ್ಮಸ್ಥಳದಲ್ಲಿ ಆದಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಸ್ಗಳು ಕೂಡ ದಾಖಲಾಗಿದ್ದಾವೆ. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲ್ಲೆಗೊಳಗಾದ ನಾಲ್ವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನೇತ್ರಾವತಿಯ ಪಾಂಗಳದಲ್ಲಿ ಹಲ್ಲೆ ನಡೆಸಿದಂತಹ ಗುಂಪು ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲ್ಲೆಗೊಳಗಾದ ನಾಲ್ವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇವತ್ತು.